Hi, good morning friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ
ವಿಡಿಯೋನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. So daily morning routine.
ಬೆಳಗ್ಗೆದು tea, coffee ಹಾಗೆ ಬಿಸಿನೀರು ಎಲ್ಲ ಕುಡ್ದಾಯಿತು. ಸೊ ಇವಾಗ ತಿಂಡಿ ಮಾಡೋಕ್ಕೆ ಹೋಗಬೇಕು.
ಸೊ ಇವತ್ತಿನ ತಿಂಡಿ ನಮ್ಮ ಹಳ್ಳಿ ಶೈಲಿಯಂತಹ ಅಕ್ಕಿ ಒಗ್ಗರಣೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ, ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ, ಕರಿಬೇವು, ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಹಾಗೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕೊತ್ತಂಬರಿ, ನಿಂಬೆಹಣ್ಣು ಇವನ್ನೆಲ್ಲನೂ ಕೂಡ ತೊಗೊಂಡು ಸಿದ್ಧ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ಏನಪ್ಪ ಅಂದರೆ ನಮ್ಮ ಹಳ್ಳಿ ಕಡೆ ಭಾಳ ಜನ ಮಾಡ್ತಾರೆ ಅಕ್ಕಿ ಒಗ್ಗರಣೆ ಅಂತಂದೇಳಿ. ಸೊ ಆ ರೆಸಿಪಿ ಇದು. ಸೊ ಇವಾಗ ಕುಕ್ಕರಿಗೆ ನಾನು ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಸೊ ಅದು ಎಣ್ಣೆ ಚೆನ್ನಾಗಿ ಕಾದಬೇಕು. ಕಾದಾದಮೇಲೆ ಅದಕ್ಕೆ ನಾವು ಏನೇನೆಲ್ಲ ನಾವು ಒಗ್ಗರಣೆಗೆ ತೊಗೊಂಡಿದ್ದೀವಿ ಅವನ್ನ ಹಾಕೋಣ. ಸಾಸಿವೆ, ಕರಿಬೇವು, ಹಾಗೆ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲನೂ ಹಾಕಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಉದ್ದುದ್ದ ಹೆಚ್ಚಿರುವಂತಹ ಈರುಳ್ಳಿ ಅವನ್ನೆಲ್ಲ ಹಾಕಿ ಬಾಡಿಸ್ಕೋಬೇಕು. ಸೊ ಅದಾದಮೇಲೆ ಅದಕ್ಕೆ ಏನು ನಾವು ಟೊಮೊಟೊ ಹೆಚ್ಕೊಂಡಿದ್ದೀವಲ್ಲ, ಸೊ ಅದನ್ನು ಕೂಡ ಈರುಳ್ಳಿ ಸ್ವಲ್ಪ ಕೆಂಪಾದಮೇಲೆ ಟೊಮೊಟೊನೂ ಹಾಕಬೇಕು. ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಸ್ಮೂತ್ ಆಗೋವರೆಗೂ ಅದನ್ನು ಕೂಡ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಹಳ್ಳಿ ಕಡೆ ತುಂಬ ಮಾಡ್ತಾರೆ. ನನಗೆ ಗೊತ್ತಿದ್ದಂಗೆ ಹಳ್ಳಿಗಳಲ್ಲಿ, ನಮ್ಮ ಹಳ್ಳಿಯಲ್ಲಿ ಇದನ್ನು ಮಾಡ್ತಾರೆ ಹೆಚ್ಚಾಗಿ. ಏಕೆಂದರೆ ಹೊಲಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವರಿಗೋಸ್ಕರನೇ, ಬುತ್ತಿಗೋಸ್ಕರ ಇದನ್ನು ಅಕ್ಕಿ ಒಗ್ಗರಣೆ ಮಾಡಿ ಅವರಿಗೆ ಕೊಟ್ಟು ಬರ್ತಾರೆ ಹೊಲ್ದಲ್ಲಿ ಕೆಲಸ ಮಾಡೋರಿಗೆ. ಸೊ ತುಂಬ ಚೆನ್ನಾಗಿರುತ್ತೆ. ಮನೆಗೂ ಕೂಡ ನಾವು ಊಟ ಊಟದ ಟೈಮ್ನಾಗಾದರೂ ಆಗಲಿ ತಿಂಡಿಗಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನೀಗ ಸ್ವಲ್ಪ ಖಾರ ಪುಡಿ ಹಾಗೆ ಅರಿಶಿನ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಟೇಸ್ಟಿಗೆ ಹಾಕಿರೋದು. ಖಾರ ಪುಡಿ ನಮಗೆ ಎಷ್ಟು ಬೇಕೋ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಖಾರ ಪುಡಿನೂ ಹಾಕಬೇಕು. ಸೊ ಇದಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿ ಹಾಕು ಕೂಡ ನಾವು ಅಕ್ಕಿ ಒಗ್ಗರಣೆ ಮಾಡ್ಕೋಬೋದು, ಅಥವಾ ಖಾರ ಪುಡಿ ಹಾಕಿ ಕೂಡ ಮಾಡ್ಕೋಬೋದು ಅಕ್ಕಿ ಒಗ್ಗರಣೆನ. ಸೊ ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರ ಪುಡಿ ಹಾಕಿದ ನಂತರ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೊತ್ತಂಬರಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಬಿಟ್ಟು ನಂತರ ನಾವು ಅದಕ್ಕೆ ನಾವೇನು ಎಷ್ಟು ನಾವು ಅಕ್ಕಿ ತೊಗೊತೀವೋ ಅದಕ್ಕೆ ಪ್ರಮಾಣವಾಗಿ ನಾವು ಅದಕ್ಕೆ ಸರಿಯಾಗುವಂತಹ ನೀರನ್ನು, ಅಳತೆ ಪ್ರಕಾರ ನೀರನ್ನು ಹಾಕಿ ಅದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ. ಈಗೇನು ಪಲಾವಿಗೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಅಕ್ಕಿ ಒಗ್ಗರಣೆಗೂ ಕೂಡ ನೀರನ್ನು ಹಾಕಿಬಿಟ್ಟು ಅಕ್ಕಿನ ಹಾಕಿ ಅಕ್ಕಿ ಒಗ್ಗರಣೆನ ಮಾಡ್ತೀವಿ. ಸೊ ಇದಕ್ಕೆ ಈಗ ನಿಂಬೆಹಣ್ಣು ನಿಂಬೆಹಣ್ಣು ಹ ತುಂಬ ಟೇಸ್ಟ್ ಕೊಡುತ್ತೆ. ನಿಂಬೆಹಣ್ಣು ಹಾಕಬೇಕು ಇದಕ್ಕೆ, ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಸೊ ನಂತರ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಅಕ್ಕಿನ ಹಾಕಿ ಚೆನ್ನಾಗಿ ಅದು ಚೆನ್ನಾಗಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿಬಿಟ್ಟು ಕುಕ್ಕರ್ ಹಾಕಿ ಮುಚ್ಚಿಟ್ಬಿಟ್ರೆ ರುಚಿಕರವಾದಂತಹ ಹಳ್ಳಿ ಸ್ಟೈಲ್ ಶೈಲಿಯಂತಹ ಅಕ್ಕಿ ಒಗ್ಗರಣೆ ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಅಕ್ಕಿ ಒಗ್ಗರಣೆ ಪ್ರಿಪೇರ್ ಆಗಿದೆ. ಸೊ ನೋಡಿ, ತುಂಬ ಟೇಸ್ಟಾಗಿತ್ತು ಫ್ರೆಂಡ್ಸ್. ಸೊ ಯಾರೆಲ್ಲ ಈ ವಿಡಿಯೋನ ವಾಚ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.